ನಮಸ್ಕಾರ, News Info Master Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪ್ರತಿ ವರ್ಷ ಲಕ್ಷಾಂತರ ಜೋಡಿ ಮದುವೆ ಆಗ್ತಾರೆ. ಸಾಮಾನ್ಯ ಜನ ಯಾಕೆ ಮದುವೆ ಮಾಡ್ಕೊಳ್ತಾರೆ ಅಂತ ಯೋಚನೆ ಮಾಡಿದ್ರೆ, ಜೀವನ ಪೂರ್ತಿ ಒಬ್ಬೊಳ್ಳೆ ಸಂಗಾತಿಯ ಜೊತೆ ಬದುಕಬೇಕು ಅನ್ನೋ ಆಸೆಗೆ, ಇಡೀ ಬದುಕು ಖುಷಿ ಖುಷಿಯಾಗಿ ಕಳಿಬೇಕು ಅನ್ನೋ ಇಚ್ಛೆಗೆ, ಹಾಗೆ ತಮ್ಮ ವಂಶ ಬೆಳೆಯಬೇಕು ಅನ್ನೋ ಉದ್ದೇಶಕ್ಕೂ ಸಹ ಮದುವೆ ಆಗ್ತಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನೆಲ್ನನ್ನು subscribe ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಆದರೆ ಇತ್ತೀಚೆಗಿನ ಬೆಳವಣಿಗೆ ನೋಡಿದ್ರೆ ಮದುವೆ ಮಾಡಿಕೊಳ್ಳೋ ಉದ್ದೇಶ ಇನ್ನೂ ಬೇರೆ ಬೇರೆ ಇರಬಹುದಾ ಅನ್ನೋ ಅನುಮಾನಗಳು ಬರೋದಂತೂ ನಿಜ. ಇಂತಹ ಅನುಮಾನಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ. ಇದಕ್ಕೂ ಮದುವೆಗೂ ಏನ್ ಸಂಬಂಧ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಉಗ್ರರ ದಾಳಿಯ ನಂತರ ಪಾಕಿಸ್ತಾನಿ ಪ್ರಜೆಗಳು ಭಾರತದಿಂದ 48 ಗಂಟೆಗಳ ಒಳಗೆ ಜಾಗ ಖಾಲಿ ಮಾಡಬೇಕು ಅಂತ ಆದೇಶ ಕೊಟ್ಟ ಮೇಲೆ ಒಂದೊಂದೇ ಸತ್ಯ ಹೊರಗೆ ಬರ್ತಾ ಇದೆ. ಯಾಕೆಂದ್ರೆ ಭಾರತದಲ್ಲಿ ಒಂದ್ ಕಾಲು, ಪಾಕಿಸ್ತಾನದಲ್ಲಿ ಇನ್ನೊಂದು ಕಾಲು ಇಟ್ಟು ಬದುಕ್ತಾ ಇರೋ ಜನರ ಸಂಖ್ಯೆ ಲಕ್ಷಾಂತರ ಇದೆ ಅನ್ನೋ ಅಚ್ಚರಿಯ ಹಾಗೂ ಆತಂಕಕಾರಿ ವಿಚಾರ ಬಯಲಿಗೆ ಬಂದಿದೆ. ಭಾರತೀಯ ಮುಸಲ್ಮಾನ ಹೆಣ್ಣು ಮಕ್ಕಳು ಪಾಕಿಸ್ತಾನಿ ಪ್ರಜೆಗಳ ಜೊತೆ ಮದುವೆ ಮಾಡಿಕೊಂಡು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದರಲ್ಲೂ ಹೆರಿಗೆಗೆ ಅಂತ ಬಂದ ಹೆಣ್ಣು ಮಕ್ಕಳು ಭಾರತದಲ್ಲೇ ಸೆಟ್ಲ್ ಆಗ್ತಾ ಇದ್ದಾರೆ. ಹುಟ್ಟೋ ಮಕ್ಕಳ ಪಾಲಿಗೆ ತಂದೆ ಒಂದು ದೇಶ, ತಾಯಿ ಇನ್ನೊಂದು ದೇಶದಲ್ಲಿ ವಾಸ. ಇದು ಯಾವ ಘನ ಉದ್ದೇಶಕ್ಕೆ ಮಾಡ್ಕೊಂಡ ಮದುವೆ ಅಂತ ಅನ್ನಿಸೋದಿಲ್ವಾ? ಅನುಮಾನ ಬರಲ್ವಾ? ಪಾಕಿಸ್ತಾನದಲ್ಲಿ ಬೆಳೆಯಬೇಕಾದ ಸಾವಿರಾರು ಮಕ್ಕಳು ಭಾರತದ ಎಲ್ಲ ಸೌಲಭ್ಯಗಳನ್ನು, ಪೌರತ್ವವನ್ನು ಪಡ್ಕೊಂಡು ಭಾರತದಲ್ಲಿ ಬೆಳೀತಾ ಇದ್ದಾರೆ. ಜೊತೆಗೆ ನಮ್ಮ ದೇಶಕ್ಕೆ ಮಾರಕವಾಗಿ ಪರಿಣಮಿಸ್ತಾ ಇದ್ದಾರೆ. ನಮ್ಮ ಮಧ್ಯೆ, ನಮ್ಮ ಸುತ್ತಮುತ್ತ ಇರೋ ಜನರು ಯಾರು, ಎಂಥವರು ಅನ್ನೋ ಅರಿವೇ ಇಲ್ಲದೆ ಹೋಗ್ತಾ ಇದೆ. ನಾವೆಷ್ಟು ಸೇಫ್ ಆಗಿದ್ದೀವಿ ಅನ್ನೋ ಪ್ರಶ್ನೆಯನ್ನ ನಾವೇ ನಮಗೆ ಕೇಳ್ಕೊಳ್ಳೋ ಪರಿಸ್ಥಿತಿ ಇದು. ಭಾರತೀಯ ಪ್ರಜೆಗಳಿಗೆ ಸಿಗಬೇಕಾದ ಸೌಲಭ್ಯವೆಲ್ಲ ಪಾಕಿಸ್ತಾನದ ಪ್ರಜೆ ಆಗಬೇಕಿದ್ದವರ ಪಾಲಾಗ್ತಾ ಇದೆ. ಪಂಜಾಬ್ ಒಂದರಲ್ಲೇ 83,000 ಪಾಕಿಸ್ತಾನಿ ಸೊಸೆಯಂದಿರು ವಾಸ ಮಾಡ್ತಾ ಇದ್ದಾರಂತೆ. ಇನ್ನು ನಮ್ಮ ಕರ್ನಾಟಕದ ಮೈಸೂರು, ತುಮಕೂರಿನಲ್ಲೂ ಇಂಥವರು ಹೇರಳವಾಗಿ ಇದ್ದಾರೆ ಅನ್ನೋ ವಿಷಯ ತಡವಾಗಿ ಬೆಳಕಿಗೆ ಬಂದಿದೆ. ಸಾನಿಯಾ ಮಿರ್ಜಾ ಪಾಕಿಸ್ತಾನದ ಸೊಸೆಯಾಗಿ ಹೋದಾಗ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರವಾಗಿ ಪ್ರತಿಭಟಿಸಿದ ಜನ, ಸೀಮಾ ಹೈದರ್ ಮದುವೆ ಆದಾಗ ಆ ಸುದ್ದಿ ದೇಶದ ಗಮನ ಸೆಳೀತು. ಆದರೆ ಸೈಲೆಂಟ್ ಆಗಿ ನಮ್ಮ ನಿಮ್ಮ ಮಧ್ಯೆ, ಅಕ್ಕಪಕ್ಕದಲ್ಲಿ ಏನ್ ನಡೀತಾ ಇದೆ ಅಂತ ಗಮನಕ್ಕೆ ಬಾರದಷ್ಟು ನಾಜೂಕಾಗಿ ಈ ಕೆಲಸ ನಡೀತಾ ಇದೆ. ಇಂತಹ ಮದುವೆಗಳು ಅಥವಾ ಈ ಸಿಚುವೇಶನ್ ಮುಂದೆ ಯಾಕೆ ಸಮಸ್ಯೆ ಆಗಬಹುದು ಅಂದ್ರೆ, ಹೆಂಡತಿ ಮಕ್ಕಳನ್ನು ನೋಡುವ ನೆಪ ಮಾಡಿಕೊಂಡು ಪಾಕಿಸ್ತಾನಿ ಪ್ರಜೆಗಳು ಆಗಾಗ ಭಾರತಕ್ಕೆ ಬಂದು ಹೋಗಿ ಮಾಡಬಹುದು. ಇದರಿಂದ ಉಗ್ರರು ಸಹ ಗೊತ್ತಿಲ್ಲದೆ ಭಾರತಕ್ಕೆ ನುಸುಳುವ ಇಲ್ಲಿನ ಎಲ್ಲ ವಿಚಾರಗಳನ್ನು ಕಲೆ ಹಾಕುವ ಸುಲಭ ದಾರಿ ಇಂತಹ ಮದುವೆಗಳು ಮಾಡಿಕೊಟ್ಟಿದೆ. ಸುಖ ಸುಮ್ಮನೆ ನಮ್ಮ ಶತ್ರು ರಾಷ್ಟ್ರದ ಜನರನ್ನ ಒಳಗೆ ಬಿಟ್ಕೊಳ್ಳೋ ಅಗತ್ಯ ನಮಗೆ ಇದೆಯಾ? ಈಗ ಪಾಕಿಸ್ತಾನಿ ಪ್ರಜೆಗಳನ್ನ ಭಾರತ ಬಿಟ್ಟು ನಿಮ್ಮೂರಿಗೆ ಹೋಗಿ ಅಂತಂದ್ರೆ ಅವರು ನಾವು ಎಲ್ಲೂ ಹೋಗಲ್ಲ, ಸತ್ರೆ ಇಲ್ಲೇ ಸಾಯ್ತೀವಿ ಅಂತ ಇದ್ದಾರೆ. ಈ ಜನರ ವರಸೆಗೆ ಏನ್ ಹೇಳ್ಬೇಕು? ಇದೇ ಧೋರಣೆಯನ್ನು ಅವರು ತಮ್ಮ ಮದುವೆಯ ಟೈಮ್ನಲ್ಲಿ ತೋರಿಸಬಹುದಿತ್ತು. ಆಗ್ಲೇ ಭಾರತದ ಮೇಲಿನ ಪ್ರೀತಿ ಎಲ್ಲಿ ಹೋಗಿತ್ತು? ನಾನು ಪಾಕಿಸ್ತಾನಿ ಹುಡುಗನನ್ನ ಮದುವೆಯಾಗಲ್ಲ, ಭಾರತದ ಹುಡುಗನ್ನೇ ಬೇಕು ಅಂತ ಯಾಕೆ ಈ ಹುಡುಗಿರು ಹಠ ಮಾಡಲಿಲ್ಲ? ಈಗ ನಿಮ್ಮೂರಿಗೆ ಹೋಗಿ ಅಂದ್ರೆ ನಾವು ಇಲ್ಲೇ ಇರ್ತೀವಿ ಅನ್ನೋ ಮಾತಿನ ಹಿಂದೆ ಭಾರತದ ಮೇಲೆ ಇರೋ ಅಭಿಮಾನ, ಗೌರವ ಅಂತ ಹೇಗೆ ಅಂದ್ಕೊಳ್ಳೋಕ್ಕಾಗುತ್ತೆ? ಈ ಹುಡುಗಿರ ತಂದೆ ತಾಯಿಗೆ ಇಡೀ ಭಾರತದಲ್ಲಿ ಯಾರೂ ಮುಸ್ಲಿಂ ಗಂಡುಗಳೇ ಸಿಕ್ಲಿಲ್ವಾ? ಅಷ್ಟು ದೂರ ತಮ್ಮ ಹೆಣ್ಮಕ್ಳನ್ನು ಕಳಿಸಬಹುದು ಅಂತ ಅನ್ನಿಸಿದ್ದಾದ್ರೂ ಯಾಕೆ? ಇಂತಹ ಗಂಭೀರ ಪ್ರಶ್ನೆಗಳು ನಿಮ್ಮ ಮನಸ್ಸಿಗೂ ಬಂದಿದೆಯಾ? ಭಾರತದಲ್ಲಿ ಇರೋ ಲಕ್ಷಾಂತರ ಪಾಕಿಸ್ತಾನಿ ಸೊಸೆಯರನ್ನ ಪಾಕಿಸ್ತಾನಕ್ಕೆ ಕಳಿಸಬೇಕಾ ಅಥವಾ ಭಾರತದಲ್ಲಿ ಉಳಿಸಿಕೊಳ್ಳೋದು ಸರಿನಾ? ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.